ನಿನ್ನೆ ಕಗ್ಗದಲ್ಲಿ ನಾವು ಏನು ಕೇಳಿದ್ವಿ, ಅದೇ ಕಗ್ಗದ ಒಂದು ಎಕ್ಸ್ಟೆನ್ಷನ್ ಇವತ್ತಿನ ಕಗ್ಗ. ಈ ದರ್ಪ ಅನ್ನೋದು ಹೆಚ್ಚಾಗೋದು ಯಾರಲ್ಲೂ ಕೂಡ ಸಹಿಸಲ್ಲ ವಿಧಿ ಅಂಥೇಳಿ. ಸ್ವಯಂ ವಿಷ್ಣುನೇ ತನ್ನ ಅತಿ ಪ್ರಿಯರಾದ ಇಬ್ರು, ಗರುಡ ಮತ್ತೆ ಅರ್ಜುನ, ಅವರಿಬ್ರು ಕೂಡ ಗರ್ವ ಮಾಡಿದಾಗ ಸಹಿಸಲಿಲ್ಲ. ಅದ್ರ ಬಗ್ಗೆ ಒಂದು ಒಂದೆರಡು ಕಥೆ ಹೇಳಿದ್ದಾರೆ, ಕೇಳೋಣ.
ಗರುವಭಂಗವನಾಗಿಸಿದನು ಗರುಡಂಗೆ ಹರಿ, ಮುರಿಸಿದನಂತೆ ಫಲುಗುಣನ ಹೆಮ್ಮೆಯನು. ಕರುಬುವಂ ವಿಧಿ ಸೈಸನಾರೊಳಂ ದರ್ಪವನು, ಶಿರವ ಬಾಗಿಹುದೆ ಸರಿ ಮಂಕುತಿಮ್ಮ.
ಗರುಡ ತನ್ನ ತಾಯಿಗಾದ ಅವಮಾನವನ್ನ ದೂರ ಮಾಡೋದಕ್ಕೋಸ್ಕರ ಅಮೃತವನ್ನ ಪಡೆಯೋದಕ್ಕೆ ಇಂದ್ರನ ಜೊತೆ ಯುದ್ಧ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆಗ ಇಂದ್ರ ವಿಷ್ಣುವಿನ ಮೊರೆ ಹೋದಾಗ ವಿಷ್ಣುವಿನ ಶಕ್ತಿಯನ್ನ ತಾಳಕ್ಕಾಗದೆ ಅವನ ಗರುಡ ತನ್ನ ಅಶಕ್ತಿಯನ್ನ ತಿಳ್ಕೊಂಡು ಅವನು ವಿಷ್ಣು ಹತ್ರ ಶರಣಾಗ್ಬಿಡ್ತಾನೆ, ತನ್ನ ಗರ್ವಭಂಗ ಆಗ್ಬಿಡತ್ತೆ. ಅದೇ ರೀತಿ ಅರ್ಜುನನು ಕೂಡ ರಾಮ ಏನಕ್ಕೆ ಕೋತಿಗಳನ್ನು ಹಿಡ್ಕೊಂಡು ಸೇತುವೆ ಕಟ್ಟದ, ನಾನು ಅಕಸ್ಮಾತ್ ಇದ್ದಿದ್ರೆ ಬಾಣಗಳಲ್ಲೇ ಸೇತುವೆ ಕಟ್ಬಿಡ್ತಿದ್ದೆ, ಅದನ್ನ ಐರಾವತನು ಕೂಡ ಬೀಳ್ಸಕ್ಕಾಗ್ತಿರ್ಲಿಲ್ಲ ಅಂತ. ಆಂಜನೇಯ ಬಂದು ಒಂದ್ಸತಿ ತನ್ನ ಹೆಬ್ಬೆರಳಲ್ಲಿ ಆ ಸೇತುವೆಯನ್ನ ತಾಕಿಸ್ತಾನೆ, ಆ ಸೇತುವೆ ಬಿದ್ದೋಗತ್ತೆ. ಹೀಗೆ ಗರುಡ ಮತ್ತೆ ಅರ್ಜುನರ ಗರ್ವ ಮುರಿಯತ್ತೆ, ಯಾರನ್ನೂ ಕೂಡ ವಿಧಿ ಸಹಿಸಲ್ಲ ಅಂತ.
ನಮಸ್ಕಾರಗಳು.
ನಮಸ್ಕಾರಗಳು.